Bengaluru ಗ್ರಾಮಾಂತರ ಬಿಜೆಪಿ ರೈತ ಮೋರ್ಚಾದ ವತಿಯಿಂದ Nelamangala ದ ತಾಲೂಕು ಕಚೇರಿ ಮುಂಭಾಗದಲ್ಲಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡಲಾಗಿದೆ. ಸದ್ಯಕ್ಕೆ ಸರ್ಕಾರ ಮಾಡಿರುವ ಬಿತ್ತನೆ ಬೀಜದ ಹೆಚ್ಚಳದ ವಿರುದ್ಧ, ರಾಸಾಯನಿಕ ಗೊಬ್ಬರಗಳ ಬೆಲೆ ಏರಿಕೆ ವಿರುದ್ಧ, ರೈತರಿಗೆ ಪ್ರೋತ್ಸಾಹ ಧನ ಐದು ರೂಪಾಯಿಗಳನ್ನ ನೀಡಿದ್ರ ವಿರುದ್ಧ ಸೇರಿ ಹಲವು ವಿಚಾರವನ್ನ ಮುಂದಿಟ್ಟು ಮಾಜಿ ಶಾಸಕ ಎಂವಿ ನಾಗರಾಜ್, ಬಿಜೆಪಿ ಜಿಲ್ಲಾಧ್ಯಕ್ಷ ರಾಮಕೃಷ್ಣಯ್ಯ, ಬಿಎಂಟಿಸಿ ಮಾಜಿ ನಿರ್ದೇಶಕ ಬೃಂಗೇಶ್, ಭಾರತೀಯ ಜನತಾ ಪಾರ್ಟಿಯ ತಾಲೂಕು ಅಧ್ಯಕ್ಷ ಜಗದೀಶ ಚೌಧರಿ, ಪುರಸಭೆ ಮಾಜಿ ಅಧ್ಯಕ್ಷ ರವಿಕುಮಾರ್, ನಗರಸಭೆ ಹೆಚ್ಚುವರಿ ಸದಸ್ಯ ರಾಮಮೂರ್ತಿ ಸೇರಿ ಇನ್ನಿತರ ಹಲವು ಬಿಜೆಪಿ ಕಾರ್ಯಕರ್ತರುಗಳ ಸಮ್ಮುಖದಲ್ಲಿ ಸರ್ಕಾರ ರೈತರಿಗೆ ಬೆಲೆ ಹೆಚ್ಚಳದ ಬರೆ ಎಳೆಯುವ ಮೂಲಕ ರೈತರ ಜೀವನದಲ್ಲಿ ಚೆಲ್ಲಾಟವಾಡ್ತಾ ಇದೆ. ಶ್ರೀ ವಿದ್ಯಾಲಕ್ಷ್ಮಿ ಪಬ್ಲಿಕ್ ಸ್ಕೂಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿಯವರೆಗೂ ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು ನೂರಕ್ಕೆ ನೂರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ Shri Vidyalakshmi public school, ward number ಹದಿನೈದು, ಸುರಪುರ ರಸ್ತೆ, ಬಸವನನಗರ, ಕೆಂಭಾವಿ ಐದು ಎಂಟು ಐದು ಎರಡು ಒಂದು ಆರು ಹಾಗೂ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ಎರಡು ನಾಲ್ಕು ಒಂದು ಎರಡು ಮೂರು ಐದು ಹಾಗೂ ಒಂಬತ್ತು ಏಳು ನಾಲ್ಕು ಒಂದು ಐದು ಎಂಟು ಒಂಬತ್ತು ಆರು ಏಳು ಎಂಟು. ಕೂಡಲೇ ಸರ್ಕಾರ ಎಚ್ಚೆತ್ತುಕೊಳ್ಳಬೇಕು, ಇಲ್ಲವಾದಲ್ಲಿ ಬಿಜೆಪಿ ಪಕ್ಷದ ವತಿಯಿಂದ ಉಗ್ರ ಪ್ರತಿಭಟನೆ ಮಾಡುವ ಎಚ್ಚರಿಕೆ ನೀಡಿದ್ದಾರೆ.
ಮತ್ತು ಭಾರತೀಯ ಜನತಾ ಪಕ್ಷದ ರೈತ ಮೋರ್ಚಾದಿಂದ ಇವತ್ತು Nelamangala ವಿಧಾನಸಭಾ ಕ್ಷೇತ್ರದಲ್ಲಿ ಆಡಳಿತ ಪಕ್ಷದ ಏನು ಕಾಂಗ್ರೆಸ್ ದಿವಾಳಿ ಕಾಂಗ್ರೆಸ್ ಇದೆ, ನೀತಿಗೆಟ್ಟ ಈ ಕಾಂಗ್ರೆಸ್ ಸರ್ಕಾರ, ನೀತಿಗೆಟ್ಟ ನೀಚಿಗೆಟ್ಟ ಈ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಇವತ್ತು ಹೋರಾಟವನ್ನು ಹಮ್ಮಿಕೊಂಡಿದೆ. ಏನಿವತ್ತು ಮಳೆ ಕೈಕೊಟ್ಟಿದೆ, ಮತ್ತು ಕಳೆದ ಬಾರಿ ಬೆಳೆ ಆಗಿಲ್ಲ, ಮತ್ತು ಬರ ಪರಿಸ್ಥಿತಿ ಇದ್ದಾಗ ಮಳೆ ಸರಿಯಾದ ಮಳೆ ಟೈಮ್ಗೆ ಮಳೆ ಬಂದಿದೆ. ಈ ಟೈಮಲ್ಲಿ ಸರ್ಕಾರ ಮುಂಚಿತವಾಗಿ ವ್ಯವಸ್ಥೆ ಮಾಡ್ಕೊಬೇಕಾಗಿತ್ತು, ರೈತರಿಗೆ ಬಿತ್ತನೆ ಬೀಜ, ರಸಗೊಬ್ಬರವನ್ನು ಕೊಡಲಿಕ್ಕೆ ಅಂತ ವ್ಯವಸ್ಥೆ ಮಾಡ್ಕೊಬೇಕಾಗಿತ್ತು. ಅದನ್ನೆಲ್ಲ ಬಿಟ್ಟು ಯಾವ್ಯಾವ ವಿಂಗಲ್ಲಿ ದುಡ್ಡಿದೆ, ಯಾವ ಖಾತೆಯಲ್ಲಿ ದುಡ್ಡಿದೆ ಅದನ್ನು ಕಬಳಿಸೋಂಥ ಒಂದು ಕೆಲಸಕ್ಕೆ ಕೈ ಹಾಕಿದೆ ಸ ರಾಜ್ಯ ಸರ್ಕಾರ. ಅದನ್ನು ಬಿಟ್ಟು ಬೇರೆ ಏನು ವ್ಯವಸ್ಥೆ ಇಲ್ಲ. ಇವತ್ತು ರೈತರು ಕಂಗೆಟ್ಟಿದ್ದಾರೆ, ರಸಗೊಬ್ಬರ ಇಲ್ಲ, ಬಿತ್ತನೆ ಬೀಜ ಇಲ್ಲ, ಇಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಬರ ಪರಿಸ್ಥಿತಿಯಲ್ಲಿ ಸರ್ಕಾರ ಕೇಂದ್ರದಿಂದ ಕೇಂದ್ರದಿಂದ ಕೊಟ್ಟಂಥ ಏನು ಬರ ಪರಿಹಾರದ ದುಡ್ಡನ್ನು ಸಮರ್ಪಕವಾಗಿ ವಿತರಣೆ ಮಾಡದೆ ಅದನ್ನು ನುಂಗಿ ನೀರು ಕುಡಿಯುವಂಥ ಈ ಕೆ ರಾಜ್ಯ ಸರ್ಕಾರ ಕೂಡಲೇ ತೊಲಗಬೇಕು ಅಂತ ಹೇಳಿ ಇವತ್ತು ಈ ಹೋರಾಟವನ್ನು ಹಮ್ಮಿಕೊಳ್ಳಲಾಗಿದೆ.
ಸರ್ಕಾರದ ವಿರುದ್ಧವಾಗಿ ಭಾರತೀಯ ಜನತಾ ಪಾರ್ಟಿ ರೈತ ಮೋರ್ಚಾ ವತಿಯಿಂದ ಇವತ್ತೇನು ಬೆಲೆ ಏರಿಕೆ ಮಾಡೈತೆ, ಬಿತ್ತನೆ ಬೀಜ ಮಾಡ್ತಾ ಇರ್ತಕ್ಕಂಥ ಒಂದು ಸಮಯದಲ್ಲಿ ರಾಜ್ಯ ಸರ್ಕಾರ ಬಿತ್ತನೆ ಬೀಜದ ಮೇಲೆ ತನ್ನ ಪ್ರಭಾವ ಬೀರಿ ರೈತರು ಕೊಡ್ತಾ ಇರ್ತಕ್ಕಂಥ ಬಿತ್ತನೆ ಬೀಜದ ಮೇಲೆ ರೇಟನ್ನು ಅಧಿಕ ಮಾರಾಟ ಮಾಡಬೇಕು, ಹೆಚ್ಚಿಗೆ ಮಾಡಬೇಕು ಅಂತೇಳಿ ಏನು ಮಾಡಿದ ರಾಜ್ಯ ಸರ್ಕಾರ ಅದನ್ನು ವಿರೋಧಿಸುವ ನಾವು ಇವತ್ತು ರೈತ ರೈತ ಮೋರ್ಚಾ ಅಧ್ಯಕ್ಷ, ತಾಲೂಕು ಜಿಲ್ಲಾಧ್ಯಕ್ಷ ಮತ್ತು ತಾಲೂಕು ಘಟಕದಿಂದ ಇವತ್ತು ನಾವು ರಾಜ್ಯ ಸರ್ಕಾರ ವಿರುದ್ಧ ಹೋರಾಟ ಮಾಡ್ತಾ ಇದ್ದೀವಿ. ಏನೇ ಬಿಟ್ಟಿ ಭಾಗ್ಯ ಕೊಟ್ಟರೂ ಕೂಡ ರೈತರಿಗೆ ನೀವು ಈ ರೀತಿ ಏರಿಕೆ ಮಾಡೋದ್ರಿಂದ ಎಲ್ಲ ಬಿಟ್ಟಿ ಭಾಗ್ಯನೂ ಕೂಡ ಶೂನ್ಯ ಅಂತಕ್ಕಂಥ ಮಾತನ್ನು ನಾನು ನೇರವಾಗಿ ಹೇಳಲಿಕ್ಕೆ ಬಯಸ್ತೀನಿ. ಎಲ್ಲೋ ಒಂದು ಕಡೆ ನಾವು ಜನಗಳನ್ನ ಸಮಾಧಾನ ಪಡಿಸಿ ಅಧಿಕಾರಕ್ಕೆ ಬರ್ತೀವಿ, ಜನಗಳನ್ನ ವಿಶ್ವಾಸ ಗಳಿಸ್ತೀವಿ ಅಂತ ಹೋಗಿ ಇಡೀ ದೇಶಕ್ಕೆ ಅನ್ನ ಹಾಕ್ತಕ್ಕಂಥ ಒಬ್ಬ ರೈತನ ಬೆಳೆಗೆ ಸಂತೃಪ್ತಿಯಾಗಿ ಸಮಾಧಾನವಾಗಿ ಬೆಳೆ ಬೆಳೆಯೋಕ್ಕಾಗದೇ ಇರತಕ್ಕಂಥ ಒಂದು ದುಸ್ಥಿತಿಯಲ್ಲಿ ಇವತ್ತು ನಮ್ಮ ರಾಜ್ಯ ಸರ್ಕಾರ, ಇವತ್ತು ನಮ್ಮ ರಾಜ್ಯದ ಜನತೆ ಇರತಕ್ಕಂಥದ್ದು ಹೀನಾಯ ಸ್ಥಿತಿ ಅಂತಕ್ಕಂಥ ಮಾತನ್ನು ನಾನು ನೇರವಾಗಿ ಹೇಳಲಿಕ್ಕೆ ಬಯಸ್ತೀನಿ. ಇವತ್ತು ಆ ತೊಗರಿಬೇಳೆ, ರಾಗಿ ಎಲ್ಲನೂ ಕೂಡ ಐವತ್ತು ಪರ್ಸೆಂಟ್, ಐವತ್ತೈದು ಪರ್ಸೆಂಟ್, ಎಪ್ಪತ್ತು ಪರ್ಸೆಂಟ್ ರೈಸ್ ಮಾಡ್ತಿದ್ದೀರಲ್ಲ, ಎಷ್ಟೇ ಬಿಟ್ಟಿ ಬಗ್ಗೆಗಳು ಕೊಟ್ಟರು ಕೂಡ ಇವತ್ತು ನಮಗೆಲ್ಲರೂ ಕೂಡ ನಮಗೆ ನಿಮಗೆ ಇಡೀ ದೇಶಕ್ಕೆ ಅನ್ನ ಹಾಕ್ತಾ ಇರ್ತಕ್ಕಂಥವ್ರು ಯಾರು ರೈತರು. ಅವರು ನೀವೇನಾದ್ರು ಉಚಿತವಾಗಿ ಕೊಡಬೇಕು ಅನ್ನೋದಿದ್ರೆ ವಿದ್ಯುತ್ತನ್ನು ಉಚಿತವಾಗಿ ಕೊಡಿ, ಬಿತ್ತನೆ ಬೀಜ ಬಿತ್ತನೆ ಬೀಜನ ಉಚಿತವಾಗಿ ಕೊಡಿ, ಮಳೆಗಾಲ ಸಮಯದಲ್ಲಿ ರೈತರಿಗೆ ಗೊಬ್ಬರ ಅಂತಕ್ಕಂಥದ್ದನ್ನು ಸಬ್ಸಿಡಿಲಿ ಕೊಡಿ, ರೈತರಿಗೆ ಅನುಕೂಲ ಆಗತಕ್ಕಂಥ ಏನೇ ಸೌಲಭ್ಯ ಕೊಡಬೇಕು ಅಂತಕ್ಕಂಥ ರಾಜ್ಯ ಸರ್ಕಾರ ತೀರ್ಮಾನ ತಗೊಂಡಿದ್ದೀರಿ, ಅದನ್ನೆಲ್ಲನೂ ಕೂಡ ಕೊಡೋದ ತೀರ್ಮಾನ ತಗೊಳ್ಳಿ. ನಿಮ್ದು ಅದೆಲ್ಲ ಕೊಟ್ಟರೆ ಅಕ್ಕಿನೂ ಜ್ವರ ಬೆಳಿತೀವಿ, ನೀವು ಇನ್ನಷ್ಟು ಜನಕ್ಕಂತಷ್ಟು ಕೂಡ ರೈತರು ಬೆಳ್ಕೊಡ್ತಾರೆ ಅಂತಕ್ಕಂಥ ಮಾತನ್ನು ನೆರವೇರಲಿಕ್ಕೆ ಬಯಸ್ತೀನಿ.
ನಮ್ಮ ರೈತ ಮೋರ್ಚಾ ಜಿಲ್ಲಾಧ್ಯಕ್ಷ ಅಂತ ಬೃಂಗೇಶ್ವರದ ನೇತೃತ್ವದಲ್ಲಿ ನಮ್ಮ ಜಿಲ್ಲಾಧ್ಯಕ್ಷ ರಾಮಕೃಷ್ಣಪ್ಪ ಅವರು, ತಾಲೂಕು ಅಧ್ಯಕ್ಷ ಜಗದೀಶ್ ಚೌಧರಿ ಅವರು, ನಮ್ಮ ಅರುಣ್ ಅವರು ರೈತ ಮೋರ್ಚಾ ಅಧ್ಯಕ್ಷ ತಾಲೂಕು ಮತ್ತೆಲ್ಲ ಮಹಿಳಾ ಮೋರ್ಚಾ ಎಲ್ಲ ಪದಾಧಿಕಾರಿಗಳು ಸೇರಿಕೊಂಡು ಒಂದು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ವಿ. ಏನಪ್ಪ ಪ್ರತಿಭಟನೆ ಅಂದರೆ, ಇವತ್ತು ರಾಜ್ಯ ಸರ್ಕಾರ ಅನೇಕ ಯೋಜನೆಗಳಲ್ಲಿ ಮೋಸ ಮಾಡ್ತಾಯಿದೆ ರೈತರಿಗೆ. ಉದಾಹರಣೆಗೆ ರೈತರಿಗೆ ಬಿತ್ತನೆ ಬೀಜ, ರಸಗೊಬ್ಬರ, ರಾಗಿ ಕೊಂಡ್ಕೊಳ್ಳೋದಿರ್ಬೋದು ಮತ್ತು ರೈತರಿಗೆ ಹಾಲಿನ ಪ್ರೋತ್ಸಾಹಧನ, ಪಾಪ ಅವರು ಕಷ್ಟಪಟ್ಟು ಜೀವನ ಮಾಡ್ತಾಯಿದ್ದಾರೆ, ಅವ್ರಿಗೆ ಪ್ರೋತ್ಸಾಹಧನ ಇದುವರೆಗೂ ಕೊಟ್ಟಿಲ್ಲ. ಈ ರೀತಿ ಅನೇಕ ರೈತರಿಗೆ ರೈತನ ಉಪಯೋಗಿಸ್ಕೋತಾರೆ, ರೈತರ ಬೆನ್ನೆಲುಬು ಅಂತಾರೆ. ಎಲ್ಲ ಸರ್ಕಾರಗಳು ಇದುವರೆಗೂ ಅವ್ರ ಹೆಸರು ಹೇಳ್ಕೊತಾ ಇದ್ದೀವಿ, ಅವ್ರಿಗೆ ಭಾಳ ಅನ್ಯಾಯ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ಕಿಸಾನ್ ಸನ್ಮಾನ್ ಯೋಜನೆಯಲ್ಲಿ ನಾಲ್ಕು ಸಾವಿರ ಸಾವಿರ ರೂಪಾಯಿ ಕೊಡುವಂಥ ಯೋಜನೆಯನ್ನು ನಮ್ಮ ನರೇಂದ್ರ ಮೋದಿಜಿ ಸರ್ ಅವರು ಮುಖ್ಯ ಪ್ರಧಾನಮಂತ್ರಿಗಳು ಆರು ಸಾವಿರ ರೂಪಾಯಿ ಹಾಕ್ತಿದ್ರು. ನಮ್ಮ ಯಡಿಯೂರಪ್ಪ ಸಾಹೇಬ್ರಿದ್ದಂಥ ಸಂದರ್ಭದಲ್ಲಿ ನಾವು ನಾಲ್ಕು ಸಾವಿರ ರೂಪಾಯಿ ಹಾಕ್ತಾ ಇದ್ವಿ, ಒಟ್ಟು ಹತ್ತು ಸಾವಿರ ರೂಪಾಯಿನ ಕೊಡ್ತಾ ಇದ್ವಿ. ಈಗ ಅದರಲ್ಲೂ ನಾಲ್ಕು ಸಾವಿರ ರೂಪಾಯಿನ ಕಡಿತಗೊಳಿಸಿದ್ದಾರೆ. ಈ ರೀತಿ ರೈತರ ಹೆಸರು ಹೇಳ್ಕೊಂಡು ರೈತರು ಭಾಳ ದ್ರೋಹ ಬಗಿತಾ ಇದ್ದಾರೆ, ಅನ್ಯಾಯ ಮಾಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ರೈತರ ಈ ಬಾರಿ ಕಳೆದ ಬಾರಿ ಭಾಳ ಬರಗಾಲ ಪರಿಸ್ಥಿತಿ ಉದ್ಭವ ಆಗಿತ್ತು. ಆ ಬರಗಾದ ಹಣ ಬಂದಿದ್ದು ಸಹ ಕೇಂದ್ರದಿಂದ, ಅದನ್ನು ಸಹ ಇನ್ನೂ ರೈತರಿಗೆ ಅವರ ಖಾತೆಗೆ ಹಾಕಿಲ್ಲ. ಬರೀ ಎರಡು ಸಾವಿರ ರೂಪಾಯಿ ಮಾತ್ರ ಹಾಕಿದ್ರು. ಇವಾಗ ಬಂದಿರುವಂಥ ಹಣವನ್ನು ಮೂರು ಸಾವಿರ ಚಿಲ್ಲರೆ ಕೋಟಿ ಹಣವನ್ನು ಇನ್ನೂ ರೈತರಿಗೆ ಬರಗಾಲ ಬಂದಿದ್ರು ಕೊಟ್ಟಿಲ್ಲ. ಮತ್ತು ಈ ಬಾರಿ ಮಳೆ ಬಿತ್ತನೆ ಬೀ ಮಳೆ ಸ್ಟಾರ್ಟ್ ಆಗಿದೆ, ಬಿತ್ತನೆ ಬೀಜ ರಸಗೊಬ್ಬರಗಳನ್ನು ಸ್ಟಾಕ್ ಇಟ್ಕೊಬೇಕಾಯ್ತು, ಅದು ಸಹ ಇಲ್ಲ. ಅದಕ್ಕೋಸ್ಕರ ನಾವಿವತ್ತು ಸಾಂಕೇತಿಕವಾಗಿ ನಾವು ಸ್ಟ್ರೈಕನ್ನು ಹಮ್ಮಿಕೊಂಡಿದ್ದೀವಿ. ತಹಸೀಲ್ದಾರ್ಗೆ ಮನವಿಯನ್ನೇ ಕೊಡ್ತೀವಿ. ಈ ಮನವಿ ಡಿ ಸಿ ಅವರಿಗೆ ಮತ್ತು ರಾಜ್ಯ ಸರ್ಕಾರಕ್ಕೆ ಸಲ್ಲಿಸ್ತಾ ಇದ್ದೀವಿ. ಇದಾದ ನಂತರ ನಾವು ನಮ್ಮ ಕೇಂದ್ರ ವತಿಯಿಂದ ಆದೇಶ ಬಂದಿದ ಮೇಲೆ ನಾವು ಇಡೀ ಒಂದು ಉಗ್ರ ಹೋರಾಟವನ್ನು ಹಮ್ಮಿಕೊಂಡು ಈ ಸರ್ಕಾರ ತೊಲಗೋವರೆಗೂ, ಈ ಸರ್ಕಾರವನ್ನು ಆ ಕಿತ್ತಾಕೋವರೆಗೂ ನಾವು ಬಿಡೋದಿಲ್ಲ. ರೈತರಿಗೆ ಅನ್ಯಾಯ ಹಾಕಿ ನಾವು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಈ ನಿಟ್ಟಿನಲ್ಲಿ ನಾವು ಹೋರಾಟವನ್ನು ಹಮ್ಮಿಕೊಂಡು ಇವತ್ತು ಒಂದು ತಾಲೂಕು ಆಫೀಸರ್ ಮೆಮೊರಾಂಡಮ್ನ ಕೊಡ್ತಾ ಇದ್ದೀವಿ.
Bengaluru ಗ್ರಾಮಾಂತರ ರೈತ ಮೋರ್ಚಾ ವತಿಯಿಂದ ಇವತ್ತು ನಮ್ಮ ರೈತರ ಬೆಲೆ ಏರಿಕೆ ಮಾಡಿರ್ತಕ್ಕಂಥ ಬಿತ್ತನೆ ಬೀಜಗಳ ವಿರುದ್ಧ ಹಾಗೂ ರಾಸಾಯನಿಕ ಗೊಬ್ಬರಗಳ ಬೆಲೆ ಏರಿಕೆ ವಿರುದ್ಧ ಹಾಗೂ ಪ್ರೋತ್ಸಾಹ ಹಾಲು ಉತ್ಪಾದಕರಿಗೆ ಏನು ಐದು ರೂಪಾಯಿ ಪ್ರೋತ್ಸಾಹ ಧನವನ್ನು ನೀಡಬೇಕಾಗಿರೋದು ಅದನ್ನು ಸಹ ನೀಡಿಲ್ಲ. ಹಾಗೂ ಬಿತ್ತನೆ ಬೀಜಗಳನ್ನು ಸಮರ್ಪಕವಾಗಿ ರಾಜ್ಯಾದ್ಯಂತ ವಿತರಣೆಯನ್ನು ಮಾಡಿಲ್ಲ. ಹಾಗೂ ಕೃಷಿ ಸಮ್ಮಾನ್ ಯೋಜನೆಯ ನಮ್ಮ ರಾಜ್ಯ ಸರ್ಕಾರದಿಂದ ಏನು ಬರ್ತಾಯಿದೆ ನಾಲ್ಕು ಸಾವಿರ ರೂಪಾಯಿ ಅನುದಾನವನ್ನು ಸಹ ಬಿಡುಗಡೆ ಮಾಡಿಲ್ಲ. ಅದು ವಿರುದ್ಧ ಇವತ್ತು ನಾವು ನಮ್ಮ ರೈತ ಮೋರ್ಚಾ ವತಿಯಿಂದ, ರಾಜ್ಯ ಬಿ ಜೆ ಪಿ ರೈತ ಮೋರ್ಚಾ ವತಿಯಿಂದ, ತಾಲೂಕು ಹಾಗೂ ಜಿಲ್ಲಾ ವತಿಯಿಂದ ನಮ್ಮ ಜಿಲ್ಲಾಧ್ಯಕ್ಷರಾದ ರಾಮಕೃಷ್ಣಪ್ಪನ ಅಧ್ಯಕ್ಷತೆಯಲ್ಲಿ ಹಾಗೂ ನಮ್ಮ ಮಾಜಿ ಶಾಸಕರಾದ ಎಂ ವಿ ನಾಗರಾಜ್ ಅವರ ಅಧ್ಯಕ್ಷತೆಯಲ್ಲಿ ಹಾಗೂ ನಮ್ಮ ತಾಲೂಕು ಅಧ್ಯಕ್ಷರಾದಂಥ ಅರುಣ್ ಕುಮಾರ್ ರೈತ ಮೋರ್ಚಾ ಹಾಗೂ ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷ ಜಗದೀಶ್ ಚೌಧರಿ ಅವರ ಹಾಗೂ ಎಲ್ಲ ನಮ್ಮ ರೈತ ಮೋರ್ಚಾ ವತಿಯಿಂದ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಮನವಿಯನ್ನು ಇವತ್ತು ನಾವು ತಹಶೀಲ್ದಾರ್ಗೆ ಸಲ್ಲಿಸ್ತಾ ಇದ್ದೀವಿ. ಈ ಕ್ರಮವನ್ನು ಏನು ಬೆಲೆ ನಿಗದಿಯನ್ನು ಕಮ್ಮಿ ಮಾಡ್ತಾ ಹೋದರೆ ನಾವು ರಾಜ್ಯಾದ್ಯಂತ ನಮ್ಮ ರೈತ ಮೋರ್ಚಾಯಿಂದ ಅಧಿಕೃತವಾಗಿ ನಾವು ಪ್ರಕಟ ಮಾಡಿ ವಿರುದ್ಧ ಘೋಷಣೆಯನ್ನು ಕೂಗ್ತೀವಿ. ಹಾಗೂ ಇದೇ ರೀತಿ ನಾವು ಉಗ್ರ ಹೋರಾಟವನ್ನು ರಾಜ್ಯಾದ್ಯಂತ ಮಾಡ್ತೀವಿ ಅಂತ ಹೇಳ್ತಾ ಮುಗಿಸ್ತಾ ಇದ್ದೀವಿ. ಜೈ ಜವಾನ್, ಜೈ ಕಿಸಾನ್. ರಾಜ್ಯಕ್ಕೆ ಏನು ನಾವು ಇದು ಮಾಡಬೇಕು, ಹೋರಾಟವನ್ನು ಮಾಡಬೇಕು ಅಂತ ಅಧಿಕೃತವಾಗಿ ಘೋಷಣೆ ಮಾಡಿ ನಾವು ಮಾಡ್ತೀವಿ ರಾಜ್ಯ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ, ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.